ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮಕರ ರಾಶಿಯ ಆತ್ಮೀಯ ಬಂಧುಗಳೇ, ಇಂದು ನಿಮ್ಮ ಜೀವನದ ಒಂದು ಅತ್ಯಂತ ಮಹತ್ವದ ಘಟ್ಟದ ಬಗ್ಗೆ ನಾವು ಇವತ್ತು ಚರ್ಚಿಸಲಿದ್ದೇವೆ. ಮಕರ ರಾಶಿಯವರೇ, ನೀವು ಈಗ ಸಜ್ಜಾಗುವ ಸಮಯ ಬಂದಿದೆ. ಏಕೆಂದರೆ ಜಗತ್ತಿನ ರಕ್ಷಕನಾದ ಶ್ರೀ ಈ ಮಹಾವಿಷ್ಣುವಿನ ಅಪಾರ ಕೃಪಾಶೀರ್ವಾದ ನಿಮ್ಮ ಮೇಲೆ ಸುರಿಯಲು ಪ್ರಾರಂಭವಾಗಿದೆ. ಈ ಫೆಬ್ರವರಿ ತಿಂಗಳ ಈ 7 ದಿನಗಳು, ಅಂದರೆ ಫೆಬ್ರವರಿ 5ರಿಂದ ಈ ಫೆಬ್ರವರಿ 11ರವರೆಗಿನ ಅವಧಿಯು ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಿಸುವ ಶಕ್ತಿಯನ್ನು ಹೊಂದಿದೆ. ಈ ವಾರವು ಕೇವಲ ಸಾಮಾನ್ಯ ದಿನಗಳಲ್ಲ, ಇವು ನಿಮ್ಮ ಪಾಲಿನ ಅದೃಷ್ಟದ ದಿನಗಳು. ಈ ಸಮಯದಲ್ಲಿ ನಿಮಗೆ ಸಿಗಲಿರುವ 5 ಅತ್ಯಂತ ದೊಡ್ಡ ಶುಭ ಸುದ್ದಿಗಳು ನಿಮ್ಮನ್ನು ಆಶ್ಚರ್ಯಚಕಿತಗೊಳ್ಳಲಿವೆ. ಎಲ್ಲಕ್ಕಿಂತ ಮುಖ್ಯವಾದ ವಿಷಯ, ಈ ಬಾರಿ ನೀವು ಪಡುವ ಶ್ರಮಕ್ಕಿಂತ ಹೆಚ್ಚಿನ ಫಲವು ನಿಮಗೆ ಅದೃಷ್ಟದ ರೂಪದಲ್ಲಿ ಸಿಗಲಿದೆ. ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗುವ ಸಮಯ ಹತ್ತಿರದಲ್ಲಿದೆ. ಈ ಗ್ರಹಗತಿಗಳು ಮತ್ತು ಈ ಗುರುವಿನ ಪ್ರಭಾವ. ಈ ವಿಶೇಷ ವಾರದಲ್ಲಿ ಈ ಆಕಾಶ ಮಂಡಲದಲ್ಲಿ ಒಂದು ಅದ್ಭುತವಾದಂತಹ ಯೋಗ ನಿರ್ಮಾಣವಾಗುತ್ತಿದೆ. ಅದೇ ಈ ಗುರು ಪುಷ್ಯ ಅಮೃತ ಯೋಗ. ಈ ಯೋಗವು ಅತ್ಯಂತ ಮಂಗಳಕರವಾಗಿದ್ದು ಮಕರ ರಾಶಿಯವರಿಗೆ ಈ ಹಳೆಯ ಸಂಕಷ್ಟಗಳಿಂದ ಮುಕ್ತಿ ನೀಡುವ ಸಂಕೇತವಾಗಿದೆ. ಭಗವಾನ್ ವಿಷ್ಣುವಿನ ಕೃಪೆಯಿಂದ ಈ 7 ದಿನಗಳು ಅವಧಿಯು ನಿಮ್ಮ ಜೀವನದ ಅತ್ಯಂತ ಸ್ಮರಣೀಯ ಸಮಯವಾಗಲಿದೆ. ನಿಮ್ಮ ಹಣೆ ಬರಹವು ಪ್ರಕಾಶಮಾನವಾಗಿ ಬೆಳಗುತ್ತಿದೆ ಎಂದು ನೀವು ಪ್ರತಿಯೊಂದು ಕ್ಷಣದಲ್ಲೂ ಅನುಭವಿಸುವಿರಿ. ನಿಮ್ಮ ಈ ಮನೋಕಾಮನೆಗಳು ಈಡೇರುತ್ತವೆ ಮತ್ತು ಸಂಪತ್ತಿನ ಆಗಮನಕ್ಕೆ ಇದ್ದ ಅಡೆತಡೆಗಳು ದೂರವಾಗಲಿವೆ. ಇದುವರೆಗೂ ನಿಮ್ಮನ್ನು ಕಡೆಗಣಿಸಿದವರು ಅಥವಾ ನಿಮ್ಮ ಶಕ್ತಿಯನ್ನು ಅರಿಯದವರು ಈಗ ನಿಮ್ಮ ಯಶಸ್ಸನ್ನು ಕಂಡು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳಲಿದ್ದಾರೆ. ನಾವು ನಿಮ್ಮ ಈ ವೃತ್ತಿ ಜೀವನ, ಆರ್ಥಿಕ ಸ್ಥಿತಿ, ಈ ಪ್ರೇಮ ಸಂಬಂಧಗಳು, ಕೌಟುಂಬಿಕ ಶಾಂತಿ ಮತ್ತು ಆರೋಗ್ಯದ ಬಗ್ಗೆ ಆಳವಾಗಿ ತಿಳಿಯೋಣ. ಈ ಮಾಹಿತಿಯನ್ನು ನೀವು ಪೂರ್ತಿಯಾಗಿ ನೋಡಿದರೆ ಮಾತ್ರ, ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಆರ್ಥಿಕ ಸುಧಾರಣೆ ಮತ್ತು ಈ ಸುವರ್ಣ ಅವಕಾಶಗಳು. ಈ ಸಮಯದಲ್ಲಿ ಗ್ರಹಗಳ ಸ್ಥಿತಿಯು ಸಂಪೂರ್ಣವಾಗಿ ನಿಮ್ಮ ಪರವಾಗಿ ಇವೆ. ಇದರ ಅರ್ಥವೇನೆಂದರೆ ನೀವು ಈ ಸಮಯದ ಪ್ರತಿಯೊಂದು ಕ್ಷಣದಲ್ಲೂ ಅತ್ಯಂತ ಜಾಗರೂಕತೆಯಿಂದ ಮತ್ತು ಸದುಪಯೋಗ ಪಡಿಸಿಕೊಳ್ಳಬೇಕು.
ಈ ಲಾಭದ ಹೊಸ ಹೊಸ ದಾರಿಗಳು ನಿಮ್ಮ ಮುಂದೆ ತೆರೆದುಕೊಳ್ಳಲಿವೆ. ನೀವು ನಿರೀಕ್ಷಿಸಿದ ಕಡೆಯಿಂದ ಹಣದ ಹರಿವು ಉಂಟಾಗಲಿದೆ. ಒಂದು ವೇಳೆ ನಿಮ್ಮ ಹಣ ಎಲ್ಲಾದರೂ ಸಿಕ್ಕಿಕೊಂಡಿದ್ದರೆ ಅಥವಾ ಬರಬೇಕಾದ ಸಾಲದ ಹಣ ಬಾರದೆ ತೊಂದರೆಯಾಗಿದ್ದರೆ ಈ ವಾರ ಈ ಹಣವು ನಿಮ್ಮ ಕೈ ಸೇರುವ ಸಾಧ್ಯತೆ ದಟ್ಟವಾಗಿದೆ. ಆರ್ಥಿಕವಾಗಿ ನೀವು ಹೆಚ್ಚು ಈ ಸಬಲರಾಗುತ್ತೀರಿ. ಹಳೆಯ ಹೂಡಿಕೆಗಳಿಂದ ಈ ಸಮಯದಲ್ಲಿ ನೀವು ಉತ್ತಮ ಲಾಭವನ್ನು ಪಡೆಯಬಹುದು. ಕೌಟುಂಬಿಕ ಮತ್ತು ಸಾಮಾಜಿಕ ಜೀವನ. ನಿಮ್ಮ ಈ ಕುಟುಂಬದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ ನಡೆಯಬಹುದು ಅಥವಾ ನಿಮ್ಮ ಹತ್ತಿರದ ಸಂಬಂಧಿಕರ ಮನೆಯಲ್ಲಿ ನಡೆಯುವ ಶುಭ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ ನಿಮಗೆ ಸಿಗಲಿದೆ. ಇದು ನಿಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತೆ. ನಿಮ್ಮ ಸುತ್ತಲಿನ ಪರಿಸ್ಥಿತಿಗಳು ಈಗ ಸಕಾರಾತ್ಮಕವಾಗಿ ಬದಲಾಗಲಿವೆ. ಇದುವರೆಗೆ ನಿಮ್ಮ ವಿರುದ್ಧವಾಗಿ ಸಂಗತಿಗಳು ಈಗ ನಿಮ್ಮ ಪರವಾಗಿ ಬರಲಿವೆ. ಸಮಸ್ಯೆಗಳು ಕರಗುತ್ತಿವೆ ಎಂಬ ಅನುಭವ ನಿಮಗೆ ಆಗಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಜನರು ನಿಮ್ಮ ಸಲಹೆಯನ್ನು ಕೇಳಲು ಬಯಸುತ್ತಾರೆ. ಪ್ರತಿ ಸಂದರ್ಭದಲ್ಲೂ ನೀವು ತೋರುವ ಈ ಜಾಣ್ಮೆ ನಿಮ್ಮ ವ್ಯಕ್ತಿತ್ವವನ್ನು ಎತ್ತಿ ಹಿಡಿಯಲಿದೆ. ವೃತ್ತಿ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ. ಉದ್ಯೋಗಸ್ಥರಿಗೆ ಮತ್ತು ಈ ವ್ಯಾಪಾರಿಗಳಿಗೆ ಇದು ಅತ್ಯಂತ ಶುಭ ಕಾಲ. ಉದ್ಯೋಗದಲ್ಲಿ ಇರುವವರಿಗೆ ಈ ವಾರ ತುಂಬಾ ಈ ಬಡ್ತಿ ಸಿಗುವ ಅಥವಾ ಸಂಬಳದಲ್ಲಿ ಏರಿಕೆಯಾಗುವ ಸುಳಿವುಗಳು ಇವೆ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನು ಮೆಚ್ಚಲಿದ್ದಾರೆ. ನೀವು ದೀರ್ಘಕಾಲದಿಂದ ಬಯಸುತ್ತಿದ್ದ ಸ್ಥಳಕ್ಕೆ ವರ್ಗಾವಣೆಯಾಗುವ ಸಾಧ್ಯತೆಯೂ ಇದೆ. ವ್ಯಾಪಾರಸ್ಥರಿಗೆ ಈ ವಾರ ಲಾಭದ ಪ್ರಮಾಣ ದುಪ್ಪಟ್ಟಾಗಲಿದೆ. ಉದ್ಯೋಗಿಗಳ ಸಹಕಾರ ನಿಮಗೆ ಸಂಪೂರ್ಣವಾಗಿ ಸಿಗಲಿದ್ದು ನಿಮ್ಮ ವ್ಯವಹಾರವು ಹೊಸ ಎತ್ತರಕ್ಕೆ ಏರಲಿದೆ. ಯಾರು ಕೆಲಸವಿಲ್ಲದೆ ಪರದಾಡುತ್ತಿದ್ದಾರೋ ಅಥವಾ ಹೊಸ ಉದ್ಯೋಗದ ಹುಡುಕಾಟದಲ್ಲಿ ಇದ್ದಾರೋ ಅವರಿಗೆ ಈ ವಾರ ಉತ್ತಮ ಉದ್ಯೋಗದ ಆಫರ್ ಸಿಗಲಿದೆ. ಹಣವನ್ನು ಹೂಡಿಕೆ ಮಾಡುವ ಮೊದಲು ನೀವು ಸ್ವಲ್ಪ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಒಳಿತು. ಸರಿಯಾದ ಜಾಗದಲ್ಲಿ ಹಣವನ್ನು ತೊಡಗಿಸಿದರೆ ಅದು ಭವಿಷ್ಯದಲ್ಲಿ ನಿಮಗೆ ದೊಡ್ಡ ಆಸ್ತಿಯಾಗಿ ಪರಿಣಮಿಸಲಿದೆ. ನೀವು ಹಿಂದೆ ಈ ಸಣ್ಣ ಪುಟ್ಟ ಕಷ್ಟ ಅನುಭವಿಸಿದ್ದೀರಾ, ಆದರೆ ಅದಕ್ಕೆ ಈ ಫಲ ಸಿಗುವ ಕಾಲ ಬಂದಾಯಿತು. ನೀವು ಪಟ್ಟ ಪ್ರತಿ ಹನಿ ಬೆವರಿಗೂ ಈಗ ನ್ಯಾಯ ಸಿಗಲಿದೆ. ಈ ರಿಯಲ್ ಎಸ್ಟೇಟ್ ಅಥವಾ ಆಸ್ತಿ ವ್ಯವಹಾರದಲ್ಲಿ ತೊಡಗಿರುವವರಿಗೆ ಈ ವಾರ ವಿಶೇಷ ಲಾಭಗಳು ಕಾದಿವೆ. ಆದರೆ ನಿಮ್ಮ ಪ್ರಮುಖ ದಾಖಲೆಗಳನ್ನು ಸುರಕ್ಷಿತವಾಗಿರಿಸಿಕೊಳ್ಳಲು ಅತ್ಯಂತ ಅಗತ್ಯ, ಏಕೆಂದರೆ ಅವುಗಳ ಕಳೆದು ಹೋಗುವ ಅಥವಾ ಕಳ್ಳತನವಾಗುವ ಸಣ್ಣ ಸಾಧ್ಯತೆಗಳು ಇವೆ. ಮಕರ ರಾಶಿಯವರಿಗೆ ಒಂದು ಪ್ರಮುಖ ಈ ಕಿವಿಮಾತು ಏನಂದರೆ, ನೀವು ಏನೇ ಕೆಲಸ ಮಾಡಲು ಹೊರಟರೂ ಅಥವಾ ಯಾವುದೇ ಹೊಸ ಯೋಜನೆಗಳನ್ನು ಹಾಕಿಕೊಂಡಿದ್ದರೂ ಅದನ್ನು ಬೇರೆಯವರ ಮುಂದೆ ತಕ್ಷಣವೇ ಹೇಳಿಕೊಳ್ಳಬೇಡಿ. ನಿಮ್ಮ ಗುರಿಯನ್ನು ರಹಸ್ಯವಾಗಿ ಇಡಿ. ನೀವು ತುಂಬ ಈ ಏನಪ್ಪ ಅಂದರೆ ಈ ಬೋಳೆ ಸ್ವಭಾವದವರು ಮತ್ತು ಬೇರೆಯವರ ಮಾತುಗಳಿಗೆ ಬೇಗನೆ ಮರುಳಾಗುತ್ತೀರಿ. ನಿಮ್ಮ ಯಶಸ್ಸಿನ ಮಂತ್ರವೇ ರಹಸ್ಯ ಕಾಪಾಡುವುದು. ಕೆಲಸ ಪೂರ್ಣಗೊಳ್ಳುವವರೆಗೆ ಯಾರ ಮುಂದೆನೂ ಅದರ ಬಗ್ಗೆ ಚರ್ಚಿಸಬೇಡಿ. ನಿಮ್ಮ ಯಶಸ್ಸನ್ನು ಕಂಡೇ ಜನರು ಆಶ್ಚರ್ಯ ಪಡಬೇಕು, ನಿಮ್ಮ ಮಾತಿನಿಂದಲ್ಲ. ನಿಮ್ಮ ವೈವಾಹಿಕ ಜೀವನದಲ್ಲಿ ಯಾವುದಾದರೂ ಸಣ್ಣ ಪುಟ್ಟ ಕಹಿ ಘಟನೆಗಳು ನಡೆದಿದ್ದರೆ ಅಥವಾ ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳಿದ್ದರೆ ಅವು ಈ ವಾರ ದೂರವಾಗಲಿವೆ. ಪರಸ್ಪರ ಪ್ರೀತಿ ಮತ್ತು ವಿಶ್ವಾಸ ಹೆಚ್ಚಾಗಲಿದೆ. ನಿಮ್ಮ ಈ ಅಲ್ಪ ಪ್ರಯತ್ನದಿಂದಲೇ ಹಳೆಯ ಸಿಹಿ ನೆನಪುಗಳು ಮರೆತು ಹೊಸ ಜೀವನ ಆರಂಭಿಸಬಹುದು. ಪ್ರೇಮಿಗಳಿಗೆ ತಮ್ಮ ಪ್ರೇಮವನ್ನು ವಿವಾಹದ ಹಂತಕ್ಕೆ ಕೊಂಡೊಯ್ಯಲು ಕೆಲವು ಅಡೆತಡೆಗಳು ಎದುರಾಗಬಹುದು. ಆದರೆ ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿ ಆ ಅಡೆತಡೆಗಳನ್ನು ನೀವು ಮೆಟ್ಟಿ ನಿಲ್ಲಬಲ್ಲಿರಿ. ಸಂಸಾರದಲ್ಲಿ ಸಂತೋಷದ ವಾತಾವರಣ ನೆಲೆಸಲಿದೆ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಅಥವಾ ಉದ್ಯೋಗಕ್ಕಾಗಿ ವಿದೇಶಕ್ಕೆ ಹೋಗುವ ಹಂಬಲ ಹೊಂದಿದ್ದರೆ ಈ ವಾರ ಆ ನಿಟ್ಟಿನಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಫಲಪ್ರದವಾಗಲಿವೆ. ಕೆಲವೊಮ್ಮೆ ನಿಮ್ಮ ಈ ಉಗ್ರ ಸ್ವಭಾವ ಅಥವಾ ಆತುರದ ನಿರ್ಧಾರಗಳು ನಿಮಗೆ ಸಮಸ್ಯೆಯನ್ನು ತಂದೊಡ್ಡಬಹುದು. ಆದ್ದರಿಂದ ನಿಮ್ಮ ಮಾತಿನಲ್ಲಿ ಮೃದುತ್ವ ಮತ್ತು ನಡವಳಿಕೆಯಲ್ಲಿ ನಮ್ರತೆ ಇರಲಿ. ನಿಮ್ಮ ಎದುರಾಳಿಗಳು ನಿಮ್ಮ ಮೇಲೆ ಪ್ರಭಾವ ಬೀರಲು ಪ್ರಯತ್ನಿಸಬಹುದು, ಆದರೆ ನಿಮ್ಮ ಶಾಂತ ಸ್ವಭಾವ ಮತ್ತು ಈ ಸಂಯಮದ ಮುಂದೆ ಅವರು ಸೋಲೊಪ್ಪಿಕೊಳ್ಳುತ್ತಾರೆ. ನಿಮ್ಮ ಕುಟುಂಬಕ್ಕಾಗಿ ಸಮಯ ಮೀಸಲಿಡುವುದು ಬಹಳನೇ ಮುಖ್ಯ. ನಿಮ್ಮ ಕೆಲಸದ ಒತ್ತಡದ ನಡುವೆಯೂ ಪ್ರೀತಿ ಪಾತ್ರರ ಜೊತೆ ಸಮಯ ಕಳೆಯಿರಿ. ಇದು ನಿಮ್ಮ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಒಟ್ಟಾರೆಯಾಗಿ ಹೇಳುವುದಾದರೆ ನಿಮ್ಮ ಆರೋಗ್ಯವು ಈ ವಾರ ಉತ್ತಮವಾಗಿರುತ್ತೆ. ಆದರೂ ದಿನನಿತ್ಯದ ಚಟುವಟಿಕೆಗಳಲ್ಲಿ ಶಿಸ್ತು ಇರಲಿ. ಬೆಳಿಗ್ಗೆ ಎದ್ದು ಪ್ರಾಣಾಯಾಮ, ಯೋಗಾಸನ ಅಥವಾ ಕನಿಷ್ಠ ಪಕ್ಷ ನೀವು ಈ ವಾಯುವಿಹಾರ ಮಾಡುವುದರಿಂದ ನಿಮ್ಮ ಮನಸ್ಸು ಮತ್ತು ದೇಹ ಎರಡೂ ಹಗುರವಾಗಲಿವೆ. ಮಾನಸಿಕ ನೆಮ್ಮದಿಯೇ ಎಲ್ಲಕ್ಕಿಂತ ದೊಡ್ಡ ಆರೋಗ್ಯ. ಆದ್ದರಿಂದ ಅನವಶ್ಯಕ ಚಿಂತೆಗಳನ್ನು ಬಿಟ್ಟು ಬಿಡಿ. ವಿಷ್ಣುವಿನ ಧ್ಯಾನ ಮಾಡುವುದು ನಿಮಗೆ ಹೆಚ್ಚಿನ ಶಕ್ತಿಯನ್ನು ನೀಡುತ್ತೆ. ಮಕರ ರಾಶಿಯವರೇ, ವಿಷ್ಣುವಿನ ಆಶೀರ್ವಾದದೊಂದಿಗೆ ಈ ವಾರವು ನಿಮಗೆ ಎಲ್ಲ ರೀತಿಯಿಂದಲೂ ಸೌಭಾಗ್ಯವನ್ನು ತರಲಿದೆ. ನಿಮ್ಮ ಅದೃಷ್ಟದ ಬಾಗಿಲು ತೆರೆದಿದೆ. ಕೇವಲ ನೀವು ಆತ್ಮವಿಶ್ವಾಸದಿಂದ ಹೆಜ್ಜೆ ಇಡಬೇಕಷ್ಟೇ. ಈ ಅದ್ಭುತ ಸಮಯವನ್ನು ವ್ಯರ್ಥ ಮಾಡದೆ ಪ್ರತಿಯೊಂದು ಅವಕಾಶವನ್ನು ಬಳಸಿಕೊಳ್ಳಿ. ದೇವರ ಮೇಲೆ ಭಕ್ತಿ ಇರಲಿ, ನಿಮ್ಮ ಕೆಲಸದ ಮೇಲೆ ಶ್ರದ್ಧೆ ಇರಲಿ. ಆದಷ್ಟು ಯಾರನ್ನಾದರೂ ನಂಬಬೇಕಾದ್ರೆ ನೀವು ಒಂದು 10-15 ಸಲ ಯೋಚನೆ ಮಾಡಿ ನೀವು ಹೆಜ್ಜೆಯನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಏನೇ ಒಂದು ಮನೆಯಲ್ಲಿ ಶುಭ ಕಾರ್ಯಗಳು, ಏನೇ ಒಂದು ವಿಷಯಗಳು ಇದ್ದರೆ ಆ ವಿಷಯಗಳನ್ನು ಆದಷ್ಟು ಗುಪ್ತವಾಗಿ ಇಡಿ. ನಿಮಗೆ ಇದರಿಂದ ಈ ಬೃಹತ್ ಶುಭ ಸುದ್ದಿಗಳು ಅನ್ನೋದು ನಿಮ್ಮ ಜೀವನದಲ್ಲಿ ನಡೆಯುತ್ತಾ ಹೋಗುತ್ತೆ.
ಶ್ರೀ ವಿಷ್ಣುವಿನ ಕೃಪೆಯಿಂದ ಮಕರ ರಾಶಿಯವರಿಗೆ ಸುವರ್ಣ ಕಾಲ ಅಂತಲೇ ಅನ್ನಬಹುದು. ಈ 2026 ಫೆಬ್ರವರಿ ತಿಂಗಳು ಅದೃಷ್ಟ ಅಂದರೆ ಶ್ರಮವಿಲ್ಲದೆಯೇ ಒಲಿಯಲಿದೆ ಭಾರಿ ಅದೃಷ್ಟ ಅಂತ ಅನ್ಬಹುದು. ಆದರೆ ನೀವು ಶ್ರಮ ಪಡಲೇಬೇಕು. ನಿಮ್ಮ ಹಣೆ ಬರಹ ಬದಲಿಸುವ ಈ ಅದ್ಭುತವಾದ ಪವಿತ್ರವಾದ ಈ 7 ದಿನಗಳು ನೀವು ಆದಷ್ಟು ಜಾಗ್ರತೆಯಿಂದ ಇರಿ. ಮಕರ ರಾಶಿಯವರೇ ಸಿದ್ಧರಾಗಿ. ಯಾಕೆ ಅಂದರೆ ನೀವು ಈ February 5ರಿಂದ 11 ಈ ಗುರು ಈ ಪುಷ್ಯ ಅಮೃತದ ಯೋಗ ಇರೋದ್ರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ರಾಜಯೋಗ ಅನ್ನೋದು ನಿಮ್ಮ ಜೀವನದಲ್ಲಿ ಆರಂಭವಾಗ್ತಾ ಇದೆ. ಆದಷ್ಟು ಎಚ್ಚರಿಕೆಯಿಂದ, ಜಾಗ್ರತೆಯಿಂದ ಯಾರೊಟ್ಟಿಗೆ ಹೇಗೆ ಇರಬೇಕು ಅನ್ನೋದು ನೀವು ಒಂದು 10-15 ಸಲ ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆ ಇಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಖಂಡ ರಾಜಯೋಗ, ಧನಪ್ರಾಪ್ತಿ ಯೋಗ ಕೂಡಿ ಬರುತ್ತೆ. ನಿಮ್ಮ ಎಲ್ಲ ಕೆಲಸಗಳು ಇಷ್ಟು ವರ್ಷದಿಂದ ಆಗದಲ್ಲೇ ನಿಂತು ಹೋಗಿತ್ತು. ಆದರೆ ಆ ಕೆಲಸಗಳು ಈಗ ಪೂರ್ಣಗೊಳ್ಳುವ ಸಂಭವ ಕಾಣ್ತಾ ಇದೆ. ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೂ ನಿಮ್ಮ ಜೀವನದಲ್ಲಿ ಈಗ ಶುಭ ಫಲಗಳೇ ಪ್ರಾರಂಭವಾಗ್ತಿದೆ. ಕಣ್ಣೀರಿನ ದಿನಗಳು ಈಗ ನಿಮಗೆ ವಿದಾಯವನ್ನು ಹೇಳ್ತಾ ಇವೆ. ಆದಷ್ಟು ನೀವು ಈ ಸಂಜೆ ಟೈಮಲ್ಲಿ ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ಪಠನೆ ಮಾಡಿ. ನಂತರ ನೀವು ಓಂ ಶನ್ ಶನೇಶ್ವರಾಯ ನಮಃ ಅನ್ನೋ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ಸಕಲಾಭಿವೃದ್ಧಿ, ಐಶ್ವರ್ಯ, ಆರೋಗ್ಯ ಎಲ್ಲವೂ ಕೂಡ ದೊರೀತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡಕ್ಕೆ ಈ ಬೆಲ್ಲದ ನೀರು ಮತ್ತು ಈ ಹಾಲನ್ನು ಮಿಕ್ಸ್ ಮಾಡಿ ತುಳಸಿ ಗಿಡಕ್ಕೆ ಹಾಕುವುದರಿಂದ ನಿಮ್ಮ ದಾರಿದ್ರ್ಯ, ಬಡತನ ಎಲ್ಲ ನಿಮಗೆ ನಿವಾರಣೆಯಾಗಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು, ಯಶಸ್ಸು ಅನ್ನೋದು ಕಾಣ್ತೀರ. ಮತ್ತು ನೀವು ಆದಷ್ಟು ಈ ನಾಯಿಗಳಿಗೆ ಮತ್ತು ಗೋಮಾತೆಗೆ ಈ ಹಸಿರು ಮೇವನ್ನು ಹಾಕಿ, ನಾಯಿಗಳಿಗೆ ಈ ಗೋಧಿ ಹಿಟ್ಟಿನಿಂದ ಎಳ್ಳನ್ನು ಬೆರೆಸಿದ ಈ ಚಪಾತಿಯನ್ನು ನೀವು ಕೊಡೋದ್ರಿಂದ ಈ ಶನಿ ಭಗವಾನರ ಕೃಪೆಗೆ ಪಾತ್ರರಾಗ್ತೀರ. ಈ ಸಾಡೆ ಸಾತಿ ಶನಿ, ಅರ್ಧಾಷ್ಟಮ ಶನಿ ಎಲ್ಲವೂ ಕೂಡ ನಿರ್ಮೂಲನೆಯಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸು, ಅಭಿವೃದ್ಧಿ, ಪ್ರಗತಿ ಕಾಣ್ತೀರ.